ಎಲ್ಲ ಮಾಧ್ಯಮದ ಮಿತ್ರರಿಗೆ ಧನ್ಯವಾದಗಳು.
ನಗ್ಬೇಕು ಪ್ಲೀಸ್, ನಗ್ಬೇಕು ಎಲ್ರು.
ಸರ್, ಆಕ್ಚುಲಿ ಹೌದು, ಗುರು ಸರ್, ನಿಮ್ಗೆ ಧನ್ಯವಾದಗಳು ಹೇಳಬೇಕು. ನಿಮ್ಗೆ ಗೊತ್ತು, ಈ ಇಡೀ ಒಂದು ಸ್ಟಾರ್ ಕಾಸ್ಟ್ ಅಲ್ಲಿ ನಾನೇ ನಿಮ್ಮ ಸಿನಿಮಾಗೆ, ನಮ್ಮ ಸಿನಿಮಾಗೆ ಲಾಸ್ಟ್ ಆಗಿ ಜಾಯಿನ್ ಆದೆ. ಅದು ತುಂಬಾ ಇಂಟ್ರೆಸ್ಟಿಂಗ್ ಕಥೆ ಇದೆ, ಹೇಳ್ಬೋದಲ್ವಾ ಸರ್? 2 ದಿನ ಆಯ್ತು ಶೂಟಿಂಗ್ಗೆ. That's when I joined the film team. ನನಗೆ ಗೊತ್ತಿರ್ಲಿಲ್ಲ ನಾಳಿದ್ದು ಶೂಟು, ನಾಳೆ ನಾನು ಹೋಗ್ತೀನೋ ಇಲ್ವೋ, ಸಿನಿಮಾ ಮಾಡ್ತೀನೋ ಇಲ್ವೋ ಅಂತ ನನಗೆ ಗೊತ್ತಿರ್ಲಿಲ್ಲ. ಬಟ್ ಅಗೇನ್ ನಿಮ್ಗೆ ತುಂಬಾ BP low, BP high, I don't know ಆಗಿತ್ತು ಅಂತ ಕೇಳಿದ್ದೆ. ಆ ಟೆನ್ಷನ್ ಅಲ್ಲಿ ಈ ರೋಲ್ ಪ್ಲೇ ಮಾಡೋರು ಬರ್ತಾರಾ ಇಲ್ವಾ, ಯಾರು ಬರ್ತಾರ ಅಂತ ನಿಮ್ಗೆ ಟೆನ್ಷನ್ ಆಗಿತ್ತಂತೆ. ತುಂಬಾ ಟೆನ್ಷನ್ ಕೊಟ್ಟೆ ಸರ್ ನಿಮ್ಗೆ ಶೂಟಿಂಗ್ ಮುಂಚೆ. ಯಾ, ಬಟ್ ನಂಗೆ ತುಂಬಾ ಖುಷಿ ಇದೆ ನಾನು ಈ ಸಿನಿಮಾ ಮಾಡಿದೆ ಅಂತ. ಅಫ್ಕೋರ್ಸ್ ತುಂಬಾ ಒಳ್ಳೆ ಟೀಮು ಅಂಡ್ ತುಂಬಾ ಪ್ಯಾಷನೇಟ್ ಆಗಿ ಎಲ್ಲ ನಿಮ್ ಫ್ರೆಂಡ್ಸ್ ಇವತ್ತು ಮೀಟ್ ಮಾಡ್ತಾ ಇದ್ದೀನಿ, ಎಲ್ಲ ಪ್ರೊಡ್ಯೂಸರ್ಸ್ ಇವತ್ತು ನೋಡ್ತಾ ಇದ್ದೀನಿ, ಖುಷಿ ಆಯ್ತು. Thank you sir, everybody, thank you. ಅಷ್ಟು ಪ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡಕ್ ಬಂದಿದ್ದಾರೆ. ಒಂದು ರೆಗ್ಯುಲರ್ ಆಗಿ ಸಿನಿಮಾ ಮಾಡೋರು ಪ್ರೊಡಕ್ಷನ್ ಹೌಸು ಅಫ್ಕೋರ್ಸ್ ಮಾಡ್ತಾ ಇರ್ತಾರೆ, that is their business. But ಆಚೆಯಿಂದ ಬಂದು ಪ್ಯಾಷನೇಟ್ ಇಟ್ಕೊಂಡು ಮಾಡೋದು, really really respect all of you. And of course ನನಗೆ ಇನ್ನೊಂದೇನಂದ್ರೆ, Ravi sir is the lead ಅಂತ ಗೊತ್ತಾದ್ಮೇಲೆ ಭಯ ಆಯ್ತು ಆಬ್ವಿಯಸ್ಲಿ. ಯಾಕೆ ಭಯ ಅಂದ್ರೆ, ಸರ್ ನಿಮ್ ಬಗ್ಗೆ ಒಂದು ರೂಮರ್ ಇದೆ ಆಚೆ, ತುಂಬಾ ತುಂಬಾ ಸ್ಟ್ರೇಟ್ ಇಲ್ಲ, ತುಂಬಾ ಸ್ಟ್ರೇಟ್ ಫಾರ್ವರ್ಡು, ಇದ್ದದನ್ನ ಹಂಗೆ ಹೇಳ್ಬಿಡ್ತಾರೆ. He's very like he just says anything ಅಂತ ತುಂಬಾ ಭಯ ಪಡ್ಸ್ಕೊಂಡು they scared me a lot before coming to the shoot. But shooting ಬಂದಾದ್ಮೇಲೆ ನನ್ಗೆ ಗೊತ್ತಾಯ್ತು what a teddy bear he's ಅಂತ. No, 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 what I mean is ನನಗೆ ಅವ್ರ ಬಗ್ಗೆ ಬೇರೆನೆ ಪರ್ಸೆಪ್ಷನ್ ಇಟ್ಕೊಂಡು ಬಂದಿದೆ. ಇದೆಲ್ಲ ನಿಮ್ ಫಾಲ್ಟ್ ಆಕ್ಚುಲಿ, ಯಾರ್ಯಾರು ಹೇಳಿದ್ರ ನಿಮ್ ಫಾಲ್ಟು. ರೆಡಿ ಬೇರ್ ಹೌದಾ? ಸೊ ನಿಜ ಹೇಳ್ತೀನಿ, I was really surprised. ನನಗೆ ಖುಷಿ ಇದೆ, ನನ್ಗೆ ಇಷ್ಟು ಒಳ್ಳೆ ಆಪರ್ಚುನಿಟಿ, ಸಿನಿಮಾ ಅಫ್ಕೋರ್ಸ್ ಖುಷಿ ಇದೆ, ಬಟ್ ಸರ್ ಜೊತೆ ಒಂದೆರಡು ಮಾತಾಡಕ್ ಚಾನ್ಸ್ ಸಿಕ್ತು. ಅವ್ರ ಜೊತೆ ಸರ್ ಲೈಟಿಂಗ್ ಮಾಡ್ಬೇಕಾದ್ರೆ ಶಾಟ್ ಮಧ್ಯದಲ್ಲಿ ಅವ್ರು ಮಾತಾಡ್ತಾ ಇದ್ರು, ಅವ್ರ ಮಾತನ್ನ ಕೇಳೋದು, ಅವ್ರು ಹೇಳೋದು ನನಗೆ, he's so philosophical, so loving and so straightforward. ಅದು ಅವ್ರ personality and I in love with his personality. ಯಾಕೆಂದ್ರೆ ನಾನು ಒಂದ್ ರೀತಿಲಿ ನಿಮ್ ತರಾನೇ, ಬಟ್ ನಾನು ತೋರ್ಸ್ಕೊಡಲ್ಲ, ಅದು ಮೈಂಡಲ್ಲೇ ಹೇಳ್ಕೊಡ್ತೀನಿ. ಬಟ್ ನೀವ್ ಹೇಳ್ಬಿಡ್ತೀರಾ? ಬಟ್ ನೀವ್ ಹೇಳಿದ್ರೆ ನಗ್ತಾರೆ ಎಲ್ರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani ಯೂಟ್ಯೂಬ್.